ಹುತ್ತದ ಹಾದಿಯಲ್ಲಿ ಬರೆದವರು Shama Koppa. Hello Deepti. Hello, ಸ್ವಲ್ಪ ಚಿಕ್ಕಪ್ಪನಿಗೆ ಮೊಬೈಲ್ ಕೊಡೆ, ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋದಿತ್ತು. ಸಾರಿ, ನಾನು ಮನೇಲಿಲ್ಲ. ಮಲ್ಲಿ ಆಂಟಿ ಇದಾರಲ್ಲ, ಅವ್ರು ಕೆಲ್ಸಕ್ಕೆ ಬಂದಿಲ್ಲ. ಅಪ್ಪ ಮನೆಗೆ ಹೋಗಿ ನೋಡ್ಕೋಬಾ ಅಂದ್ರು, ಅದಕ್ಕೆ ಹೊರಟಿದ್ದೆ. ಹ್ಮ್ ಬಿಡು, ಮತ್ತೆ ಫೋನ್ ಮಾಡ್ತೀನಿ, ಇಡ್ಲಾ? ಹ್ಮ್ ಆಯ್ತು. ಅಲ್ವೇ, ಮಲ್ಲಿ ಆಂಟಿ ಕೆಲ್ಸಕ್ಕೆ ಬಂದಿಲ್ಲ ಅಂದ್ರೆ ನೀನ್ ಯಾಕೆ ಅವ್ರ ಮನೆ ಹತ್ರ ಹೋಗ್ಬೇಕು? ನಿಂಗ್ ಬೇರೆ ಕೆಲ್ಸ ಇಲ್ವಾ? ಮನೇಲಿ ಕೂತ್ಕೊಂಡು ಓದ್ಕೊಳ್ಳೋದ್ ಬಿಟ್ಟು ಫೋನ್ ಇಡ್ತೀನಿ ಅಂದ್ಯಲ್ಲ, ಮತ್ತೇನ್ ಮಾತ್ ನಿಂದು? ನನ್ನ ಹತ್ರ ಈ ಟೋನಲ್ಲಿ ಮಾತಾಡಿದ್ರೆ ಮಾತಾಡ್ಲೇ ಬೇಡ. ಮಾತಾಡೋ ಹಾಗಿದ್ರೆ ನೆಟ್ಟಗ್ ಮಾತಾಡು, ಇಲ್ಲ ಅಂದ್ರೆ ನಾನೇ ಈಗ ಫೋನ್ ಕಟ್ ಮಾಡ್ತೀನಿ. ಬಬ್ಬಬ್ಬ, ಏನ್ ವರ್ಸೆ! ಹೋಗ್ಲಿ, ನೇರವಾಗಿ ಹೇಳು, ಏಕೆ ಅವ್ರ ಮನೆಗೆ ಹೊರಟೆ? ಅವಶ್ಯಕತೆ ಇದೆ ಕಣೋ. ಮಲ್ಲಿಗೊಬ್ಬ ಫಸ್ಟ್ ಪಿ ಯು ಸಿ ಓದೋ ಮಗ ಇದ್ದಾನೆ, ನಿಂಗ್ ಗೊತ್ತಲ್ಲ? ಹ್ಮ್ ಗೊತ್ತು, ರಾಹುಲ್. ಗೊತ್ತು ಅಂದ್ರೆ ಅವನು ಓದಿನಲ್ಲಿ ಹೇಗಿದ್ದ ಅದು ಗೊತ್ತಾ? ನಾನು ಓದಿದ ಶಾಲೆಯಲ್ಲೇ ಇದ್ದ, ಒಳ್ಳೆ ಬ್ರಿಲಿಯಂಟ್ ಸ್ಟೂಡೆಂಟ್ ಅವ. ನಂಗೆ ಪರ್ಸನಲ್ ಆಗಿ ಅಷ್ಟು ಗೊತ್ತಿಲ್ಲ. ಅವನ್ ಬೇರೆ ಶಾಲೆಯಿಂದ ಬಂದಿದ್ದ. ಬಂದ್ ಹೊಸದ್ರಲ್ಲಿ ಮಂಜುನಾಥ್ ಸರ್ ನಿಂಗ್ ಗೊತ್ತಲ್ಲ, ಅವರು ಅಪ್ಪನ ಹತ್ತಿರ ಮಾತನಾಡುವಾಗ ಹೇಳ್ತಾ ಇದ್ರು, ಅವರ ಸ್ಟಾಫ್ ರೂಮ್ನಲ್ಲಿ ಅವನದೇ ಚರ್ಚೆ ಅಂತೆ. ಕನ್ನಡ ಮೇಷ್ಟ್ರು ಅದೆಷ್ಟೇ ದೊಡ್ಡ ಪಾಠ ಮಾಡಿದ್ರು, ಪಾಠ ಮಾಡಿದ ನಂತರ ಇಡೀ ಪಾಠದ ಸಾರಾಂಶ ಕೇಳಿದರೆ ಹೇಳ್ತಿದ್ನಂತೆ. ಆಸಕ್ತಿಯಿಂದ ವಿಚಾರಗಳನ್ನ ಆಲಿಸುತ್ತಿದ್ದ ಅವನು ಹಲವು ಬಾರಿ ಉತ್ತರಗಳನ್ನು ಊಹಿಸಿ ನೀಡುತ್ತಿದ್ದಂತೆ. He was a very good analyst. He was very good in his analytical abilities ಅಂತ ಕೇಳಿದ್ದೆ. ಅದೇ ನೋಡಾಗದು, ಅವರಮ್ಮ ಇದಾರಲ್ಲ ಮಲ್ಲಿ ಆಂಟಿ, ಅಂಕಲ್ ಹತ್ರ ಗಲಾಟೆ ಮಾಡಿ ಸರ್ಕಾರಿ ಶಾಲೆಯಿಂದ ಬಿಡಿಸಿ ಪ್ರೈವೇಟ್ ಸ್ಕೂಲ್ನಲ್ಲಿ ಹಾಕಿದ್ರು. ಹಾಕ್ಬಾರ್ದಿತ್ತಾ? ತಪ್ಪು ಅನ್ನೋದಕ್ಕಿಂತ ಅವನ ಮೇಲೆ ಪ್ರೆಷರ್ ಜಾಸ್ತಿ ಆಯ್ತು ಅಂತ ಕಾಣುತ್ತೆ ಕಣ. ಹಾಗೆ ಹೇಳ್ತೀಯಾ? ಅವನ ಸ್ವಭಾವ ನಾನು ಗಮನಿಸಿದೀನಿ ಕಣೋ. ಅವನ್ಗೆ ಖುಷಿ ಕೊಡೋದನ್ನ ಅವ್ನ್ ಮಾಡ್ತಾನೆ. ಅವನ್ ಪಾಡಿಗೆ ಅವನು ಓದ್ಕೊಳ್ತಿದ್ದ, ಬರೀತಿದ್ದ. ಆಂಟಿ ಅವನು ಇಂಗ್ಲಿಷ್ ಮಾತಾಡ್ಬೇಕು ಅಂತ ನಿಮ್ ಶಾಲೆಗೆ ಸೇರ್ಸಿದ್ರು. ವಾತಾವರಣ ಅವನಿಗೆ ಹಿಡಿಸಿಲ್ಲ ಅನ್ಸುತ್ತೆ. Yeah, school had rather snobbish students. ಎಲ್ಲ ಕಾಫಿ ಪ್ಲಾಂಟರ್ಸ್ ಮಕ್ಕಳು, ಬಹಳ ಶೋ ಆಫ್.
Why should you speak of show off in this context? ನಮ್ಮ ಶಾಲೆ one of the best in the entire district perhaps. ನಮ್ಮಲ್ಲಿ ಬೆಸ್ಟ್ ಸ್ಟಾಫ್ ಇತ್ತು, best library, very good ground, ಜೊತೆಗೆ ವಾರದಲ್ಲಿ ಮೂರು ಯೂನಿಫಾರ್ಮು, ಆರು socks, tie, sleeveless sweater, monthly fees, yearly fees, ಇನ್ನೇನೇನು. ಅದು ಡಿಸಿಪ್ಲಿನ್ ಕಮ್ಮಿ, ಅಹಂಕಾರ ಜಾಸ್ತಿ ಅನ್ಸುತ್ತೆ. ಯೋಚನೆ ಮಾಡು, ಇನ್ನೊಬ್ಬರ ಮನೆಯಲ್ಲಿ ದುಡ್ಡು ತಂದು ತಿನ್ನುವ ಜೀವಗಳು ಇಷ್ಟೆಲ್ಲ ಹೊಂದಿಸಿ ಮಗನಿಗೆ ಓದಿಸ್ಬೇಕಂದ್ರೆ ಹೇಗ್ ನೇಯ್ದಿರ್ಬೇಕು? ಹ್ಮ್ ನಿನ್ನ ಆದರ್ಶ ನಂಗೆ ಅರ್ಥ ಆಗಲ್ಲ. Every institution will have some obligation. No, I am not blaming. I just am trying to understand the boy on his journey in education. Teachers had intimidated the parents on subtle changes in his behavior. Malli aunty ಹೇಳಿದ ನೆನಪು, ಹೈಸ್ಕೂಲ್ ಡೇಸ್ನಲ್ಲಿ ಮಂಕಾಗಿರ್ತಿದ್ನಂತೆ. ಶಾಲೆಯಲ್ಲಿ ಟೀಚರ್ಸ್ ಪ್ರಶ್ನೆ ಕೇಳಿದಾಗ ಕೆಲವೊಮ್ಮೆ ಬೆಚ್ಚಿ ಬೀಳ್ತಾ ಇದ್ನಂತೆ. Teachers gave suggestion to take him to some good psychiatrist. That's because they felt he needed help. ಕರ್ಕೊಂಡು ಹೋಗಿದ್ರಾ? ದೃಷ್ಟಿಯಾಗಿದೆ, ಗಾಳಿ ಪ್ರಭಾವ ಅಂತೆಲ್ಲ ಹೇಳ್ಕೊಂಡು ಆ ಮಗುಗೆ ಇನ್ನಷ್ಟು ಭ್ರಾಂತಿ ಹುಟ್ಟಿಸಿದ್ರಷ್ಟೇ. ಪಾಪ. ವಿಷಯ ಏನಂತ ಏನಾದ್ರೂ ಗೊತ್ತಾಯ್ತಾ ಕೊನೆಗೆ? ಹ್ಮ್ ಮಲ್ಲಿ ಆಂಟಿ ಅದೇನೋ ಹೇಳಿದ್ರು, ಸಹಪಾಠಿಗಳಿಂದ ತೊಂದರೆ ಅಂತೆ. ಅದಕ್ಕೇನ್ ಮಾಡಿದ್ರು? ಅಯ್ಯ, ಯಾವಾಗ್ಲೂ ನಡೀತಿತ್ತು, ಯಾವ ಇನ್ಯಾವಾಗ್ಲೂ ತಿಳಿದ್ರೆ ಏನ್ ಪ್ರಯೋಜನ? ಹ್ಮ್ ಅಲ್ಲಿಗೆ ನಿಲ್ಲಿಲ್ಲ ಮಾರಾಯ. ಕಾಲೇಜ್ನಲ್ಲಿ ಅವನಿಗೆ ಸಿಕ್ಕಾಪಟ್ಟೆ ಪ್ರೆಷರ್. ಬೆಳಗ್ಗೆ ಎದ್ರೆ ಟ್ಯೂಷನ್ಗೋಡು, ಸಂಜೆ ಆದ್ರೆ ಟ್ಯೂಷನ್. ಅವ ತಗೊಂಡಿರೋ ಟ್ಯೂಷನ್ ನೋಡಿದ್ರೆ ರ್ಯಾಂಕ್ ಬರ್ಬೇಕು. ಬಂತಾ? ಫಸ್ಟ್ ಪಿ ಯುನಲ್ಲೇ ಫೇಲ್ ಆಗಿದ್ದಾನೆ. ಅವ್ರ ಅಮ್ಮನ್ಗಳು ಹೇಳಲಿಕ್ಕಾಗಲ್ಲ ನೋಡು. ಏ, ಯಾಕೆ ಹೀಗಾಯ್ತು? ಅವನಿಗೆ ಸ್ವಲ್ಪವೂ ಪ್ರೈವೇಟ್ ಟೈಮ್ ಇರ್ಲಿಲ್ಲ ಕಣ. I think his way of living was disturbed. He could derive no pleasure from reading. Moreover, ambition ಅನ್ನೋದು ಅವ್ರ ಅಮ್ಮನದಾಗಿತ್ತೆ ಹೊರತು ಅವನದಲ್ಲ. ಹ್ಮ್ ಮನೆ ಬಂತು, ಬೀಗ ಹಾಕಿದೆ ಕಣ. ವೇಸ್ಟ್ ಆಯ್ತು ಅಷ್ಟು ದೂರ ಹೋಗಿದ್ದು. ವಾಕ್ ಆದಂಗಾಯ್ತು ಬಿಡು. ಇನ್ನು ವಾಪಸ್ ಹೋಗೋದಷ್ಟೇ. ಇವ್ರ ಮನೆ ಎಲ್ಲಿದೆ ಗೊತ್ತೇನೋ? ಅಪ್ಪ ಜಮೀನ್ ತಗೋಬೇಕಂತ ಇದ್ರಲ್ಲ ಅಲ್ಲಿ.
ಅದೇ ವಿಷಯಕ್ಕೆ ನಾನು ನಿಮ್ ತಂದೆಗೆ ಫೋನ್ ಮಾಡಿದ್ದೆ ಕಣೆ. ನಿಮ್ ತಂದೆ ಆ ಜಮೀನಲ್ಲಿ ಹುತ್ತ ಇದೆ ಅಂತ ಕುದುರೆದ ವ್ಯಾಪಾರ ಕೈ ಬಿಟ್ರು. ನನಗೆ ನೀನ್ ಇರೋ ಕಡೆ ಕೇಳಿ ನೋಡು, ಆ ಹುತ್ತ ಇದ್ರೆ ಒಳ್ಳೇದಾ ಅಥವಾ ಕೆಟ್ಟದಾ ಅಂತ ಹೇಳಿದ್ರು. ನಿಂಗ್ ಗೊತ್ತಾಯ್ತಾ? ಏ ನನ್ನ ಹಾಸ್ಟೆಲ್ ಮೇಟ್ ಒಬ್ನಿಗೆ ಚರ್ಮ ರೋಗ ಬಂದಿತ್ತು. ಅವನಿಗೆ ಔಷಧಿಯಿಂದ ಗುಣ ಆಗ್ಲಿಲ್ಲ. ನಾಟಿ ವೈದ್ಯರೊಬ್ರು ಹುತ್ತದ ಮಣ್ಣಿನ ಔಷಧಿ ಹೇಳಿದ್ರು. ಅದಕ್ಕೆ ಹುಡುಕ್ತಾ ಜಮೀನೊಂದಕ್ಕೆ ಹೋಗಿದ್ವಿ. ಏನು, ಮಣ್ಣಲ್ಲಿ ಅಷ್ಟು ಔಷಧೀಯ ಗುಣ ಹೇಗೆ ಬರ್ತೋ? ಗೆದ್ದಲು ಗೂಡು ಕಟ್ಟುವುದು ಭೂಮಿಯ ಒಳಗಿನ ಮಣ್ಣಿನಿಂದ. ಕಟ್ಟುವಾಗ ಅದ್ರ ಬಾಯಿಯಿಂದ ಒಂಥರ ದ್ರವ ಸ್ರವಿಸುತ್ತೆ. ನೀ ನೋಡ್ಬೇಕು ಎಷ್ಟು ಗಟ್ಟಿ ಇರುತ್ತೆ ಆ ಗೂಡು ಅಂತ. ಮಳೆ ಗಾಳಿ ಸಹಿಸ್ಕೊಂಡು ನಿಲ್ಲುತ್ತೆ ನೋಡು. ಹೌದು, ants are known for their hard work, dedication and perseverance. ವಿದ್ಯಾರ್ಥಿಗಳಲ್ಲೂ ಹಾಗೇನೆ. ಯಾವಾಗ ಖುಷಿಯಿಂದ ವಿದ್ಯೆ ತೊಡಗುತ್ತಾರೋ ಆವರೆಗೆ learning is a pleasure. ಇಲ್ದಿದ್ರೆ the outcome would be same as the case of Rahul. ಏ ಮಕ್ಕಳು ಮುಂದೆ ಬರ್ಲಿ ಅಂತ ಒಳ್ಳೆ ಸ್ಕೂಲ್ಗೆ ಕಳ್ಸೋದು, ಟ್ಯೂಷನ್ ಕೊಡ್ಸೋದು, ಪ್ರೋತ್ಸಾಹದ ಮಾತಾಡೋದು ಎಲ್ಲದೂ ತಪ್ಪೇನೆ? ಅತೀ ಆದ್ರೆ ಎಲ್ಲದೂ ತಪ್ಪೆ. One should enjoy what one does. Imagine how good these wasps are in their engineering. ಅವುಗಳ ಮನೆಯಲ್ಲಿ ಗಾಳಿ ಬೆಳಕಿನ ವ್ಯವಸ್ಥೆ ನೋಡು. Just see the structural stability in an ant hill. Who do you think might have taught them physics to be such perfectionists? Oh, come on. That's nature, inbuilt and instinctive. And why should you think that human beings lack any such qualities? In fact, unlike other species, human beings can benefit from the observation of other species and from other human beings as well. Okay, ಅದಕ್ಕೇನೀಗ tell me directly the point that you are trying to make. ನಂಗೆ ಈ ಮನುಷ್ಯ ಪ್ರಕೃತಿ ಬಗ್ಗೆ ವಿಷಾದ ಇದೆ ಕಣೋ. We don't allow anything to grow wild. ಅವ್ರವ್ರ ಗಾರ್ಡನ್ ತನಕ ಓಕೆ, ಸರ್ವೈವಲ್ ದೃಷ್ಟಿ ಇರುತ್ತೆ. ನಾವು ಕಾಡುಗಳನ್ನ ಸಹ ನಮ್ಮ ಅಂಕೆ ಸಂಖ್ಯೆನಲ್ಲಿ ಇರ್ಬೇಕು ಅಂತೀವಿ. ಅದರಲ್ಲೂ ಮಕ್ಕಳು ನಮ್ಮಂಡರ್ ಇರ್ತಾರೆ ಅನ್ನೋ ಕಾರಣಕ್ಕೆ we want to tailor them to the best of our desires.
ಹ್ಮ್ ವಿಕೃತಿ ಮನುಜ ಪ್ರಕೃತಿಯಲ್ಲಿ ಇದೆ ಅನ್ನೋದು ನಾನು ಒಪ್ತೀನಿ ಕಣೆ. ಇಲ್ಲೊಬ್ಬ ಹುತ್ತ ಆಗ್ದು ಅದರಲ್ಲಿ ಅರಾಣಿ ಇರುತ್ತೆ ನೋಡು, ಯಾವಾಗ್ಲೂ ಮೊಟ್ಟೆ ಹಾಕೋದು ಅದ್ರ ಕೆಲ್ಸ. ಅದಕ್ ಅಲ್ಲಾಡಕ್ ಆಗಲ್ಲ. ಇವನು ಅದ್ನ ಹಿಡಿದು ತಿಂದೇ ಬಿಟ್ಟ. ನಾನ್ ಯಾಕೆ ಅಂತ ಕೇಳಿದೆ. ಹೊಟ್ಟೆ ತುಂಬಕ್ಕೂ ಅಲ್ಲ, ಔಷಧಿಗೂ ಅಲ್ಲ, ಕೇಳಿದ್ರೆ ನಮ್ ಜೀವಕ್ ಬಹಳ ಒಳ್ಳೇದು ಅಂದ. ನಂಗೆ ಬಹಳ ವಿಚಿತ್ರ ಅನಿಸ್ತು ಕಣೆ. ಹ್ಮ್ ಎಲ್ಲ ತರದ ಜನ ಇರ್ತಾರೆ ಬಿಡು. ಬಟ್ ಆ ಹುತ್ತದ ಮಣ್ಣು ಗಿಡ ಮರಗಳ ಬುಡ ಬುಡಕ್ಕೆ ಹಾಕಿದ್ರೆ ಒಳ್ಳೆ ಪೋಷಕಾಂಶ. ಏನಪ್ಪಾ ಅಂದ್ರೆ sometimes some varieties of ant family destroy crops it seems. ಅದು ಸ್ವಲ್ಪ ರೈತರಿಗೆ ತಲೆ ಬಿಸಿ. ಹ್ಮ್ ಮನೆ ಬಂತು. Shall I say good bye to you? Okay, good day to you lady.
ಧನ್ಯವಾದಗಳು.